ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ದಯಮಾಡಿ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರುಗಳು ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಬೇರೆ ತರ ಮೆಸೇಜ್ ಹೋಗುತ್ತೆ. ಇಲ್ಲಿವರೆಗೂ ನಾಯಕರುಗಳು ಮಾತಾಡಿ ನಿಮ್ಗೆ ಸಲಹೆ ಹೇಳಿದ್ದೇನು, ನೀವು ತಗೊಳ್ತಿರೋ ನಿರ್ಧಾರ ಏನು, ದಯಮಾಡಿ ಏನು ಆಗಿಲ್ಲ, 2 ನಿಮಿಷ ಸುಮ್ಮನೆ ಕುತ್ಕೊಳ್ತೀರಾ? ಸೋಮಣ್ಣ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಏನಿಲ್ಲ ಸುಮ್ಮನೆ.
ಇಲ್ಲಿ ಏನು ಆಗ್ಬಾರ್ದಾಗಿಲ್ಲ. ಸುಮ್ನಿರಪ್ಪ ಸತಿ, ಸುಮ್ನಿರಪ್ಪ, ಏನಾಗಿಲ್ಲ, ಏನು ದೊಡ್ಡ ವಿಚಾರ ತೆಗಿಬೇಡಿ. ಏ ಸುಮ್ನಿರಪ್ಪ, ಕೂತ್ಕೊಳ್ಳ, ಏ ಕೂತ್ಕೊಳ್ಳಪ್ಪ, ಏನಾಗಿದೆ ಇಲ್ಲಿ? ದೊಡ್ಡ ವಿಚಾರ ಏನಾಗಿಲ್ಲ, ಏನಾಗಿದೆ ಗೊತ್ತಾ ನಿಮ್ಗೆ? ನೀವು ಕೂತ್ಕೊಳ್ಳಿ ಎಲ್ಲ.
ಹಲೋ, ದಯಮಾಡಿ ಮೀಡಿಯಾದಲ್ಲಿದ್ದಾರೆ, ದಯಮಾಡಿ ತುರುವೇಕೆರೆ ತಾಲೂಕಿನಲ್ಲಿ ಈ ತರ ಆಯ್ತು ಅಂತ ಹೇಳ್ತಾರೆ. ದಯಮಾಡಿ ನೀವು ಕೈ ಮುಗಿತೀರಿ, ಶಾಂತಿಯಿಂದ ಕುತ್ಕೊಂಡು ಸೋಮಣ್ಣ ನಿಮ್ಗೆ ಮಾತು ಶುರು ಮಾಡ್ತಾರೆ. ನೀವು ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿ ದಯಮಾಡಿ. ಅದಕ್ಕೆ ಸಮಜಾಯಿಷ ಕೊಡ್ತಾರೆ. ಸುಮ್ಮನೆ ಇರಿ, ಕುತ್ಕೊಳ್ಳಿ. ಭಾರತೀಯ ಜನತಾ ಪಾರ್ಟಿ ಕಿ, ಜಾತ್ಯತೀತ ಜನತಾ ದಳ ಕಿ. ದಯಮಾಡಿ ಕುತ್ಕೊಳ್ಳಿ, ಶುರು ಮಾಡ್ತಾರೆ.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.